Hi guys, welcome to Riru's Kitchen. ನಾನಿವತ್ತು ಈಸಿಯಾಗಿ ಹೋಳಿಗೆ ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ಫಸ್ಟ್ ನಾನು ಈ ಪಾತ್ರೆಯಲ್ಲಿ ಮುಕ್ಕಾಲು ಭಾಗದಷ್ಟು ನೀರನ್ನ ಬಿಸಿಗೆ ಇಟ್ಟಿದ್ದೀನಿ ಬೇಳೆ ಬೇಯಿಸೋದಕ್ಕೆ. ನಿಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೀರನ್ನ ನೀವು ಇಟ್ಕೊಳ್ಳಿ. ನಾನಿಲ್ಲಿ ಈ ಕಪ್ಪಿನಲ್ಲಿ ಬೇಳೆನ ತೊಗೋತಾ ಇದ್ದೀನಿ. ಮೆಸರ್ಮೆಂಟಾಗಿ ಈ ಕಪ್ ತೊಗೊಂಡಿದ್ದೀನಿ ನಾನು. ಈ ಕಪ್ನಲ್ಲಿ ನಾನು ಮೂರು ಕಪ್ಪಿನಷ್ಟು ಬೇಳೆ ಯೂಸ್ ಮಾಡ್ತಾ ಇದ್ದೀನಿ. ಈ ಬೇಳೆ ಒಂದು ಕೆ ಜಿಗಿಂತ ಸ್ವಲ್ಪ ಕಮ್ಮಿ ಇದೆ. ನೀವು ಒಂದು ಕೆ ಜಿ ಬೇಳೆ ಕರೆಕ್ಟಾಗಿ ತೊಗೊಂಡ್ಬಿಟ್ಟು ಕೂಡ ಹೋಳಿಗೆ ಮಾಡ್ಕೋಬೋದು. ನೀವು ಫಸ್ಟ್ ಟೈಮ್ ಹೋಳಿಗೆ ಮಾಡ್ತಿದ್ದೀರಾ ಅಂದರೆ ಫಸ್ಟು ಒಂದು ಕಪ್ ಬೇಳೆಗೆ ಹೋಳಿಗೆ ಮಾಡ್ಕೊಳ್ಳಿ, ನಂತರ ಆಮೇಲೆ ಜಾಸ್ತಿ ಕ್ವಾಂಟಿಟಿನ ಟ್ರೈ ಮಾಡ್ಕೊಳ್ಳಿ. ಈಗ ಬೇಳೆ ಎಲ್ಲ ನೀಟಾಗಿ ವಾಶ್ ಮಾಡಿ ಸೈಡಲ್ಲಿ ಇಟ್ಕೊಂಬಿಡಿ. ನೀರು ಆಲ್ರೆಡಿ ನಾನು ಕುದಿಯೋಕ್ಕಿಟ್ಟಿದೆ. ಸೊ ಇವಾಗ ಕುದಿ ಬಂದಿದೆ. ನೀರು ಯಾವಾಗ ಬಾಯ್ಲ್ ಆಗಿದೆ ಕರೆಕ್ಟಾಗಿ ಆ ಟೈಮಲ್ಲಿ ತೊಳೆದಿಟ್ಟಿರೋ ಎಲ್ಲ ಬೇಳೆನ ಹಾಕ್ಕೋಬೇಕು ನೀವು. ಇಲ್ಲ ಅಂದರೆ ತುಂಬ ಲೇಟಾಗಿ ಹೋಗುತ್ತೆ ಬೇಳೆ ಎಲ್ಲ ಬೇಯೋದು. ಸೊ ಹಾಗಾಗಿ ಕುದೀತಾ ಇರೋ ನೀರಿಗೆ ನೀವು ಬೇಳೆ ಹಾಕ್ಕೊಳ್ಳಿ. ತೊಳೆದಿಟ್ಟಿರೋ ಬೇಳೆನ ನಾನು ಕುದೀತಾ ಇರೋ ನೀರಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಕುದ್ದು ಕುದ್ದು ಮೇಲ್ಗಡೆ ಬಂದಿರೋ ವೈಟ್ ಪದಾರ್ಥನ ನಾನು ಸಪ್ರೇಟ್ ಮಾಡ್ತಾಯಿದ್ದೀನಿ. ಕುದಿಬೇಕಾದ್ರೆ ಮೇಲ್ಗಡೆ ಒಂದು ಚಮಚ ಎಣ್ಣೆ ಹಾಕ್ಕೊಳ್ಳಿ, ಫುಲ್ ಹುಕ್ಕೋದಿಲ್ಲ ಅದು. ಈ ಥರ ಬಂದಿರೋ ವೈಟ್ನೆಲ್ಲ ಸಪ್ರೇಟಾಗಿ ತೆಗೀತಾ ಹೋಗಿ. ಅದು ಹೆಲ್ತ್ಗೆ ಒಳ್ಳೇದಲ್ಲ ಅಂತಾರೆ, ಸೊ ಅದಕ್ಕೆ ಅದನ್ನ ರಿಮೂವ್ ಮಾಡ್ತಾ ಹೋಗಬೇಕು. ಬೇಳೆ ಕುದೀತಾ ಇರಲಿ, ಅಷ್ಟರಲ್ಲಿ ಹಿಟ್ಟು ಕಲಿಸ್ಕೊಳ್ಳೋಣ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಚಿರೋಟಿ ರವಾನ ನೀರಲ್ಲಿ ನೆನೆಸಿಟ್ಟಿದ್ದೀನಿ ಟೂ ಮಿನಿಟ್ಸು. ಇವಾಗ ಅದರಲ್ಲಿರೋ ನೀರೆಲ್ಲ ತಕ್ಕೊಂಡು ಹಿಟ್ಟಿನ ಜೊತೆ ಚಿರೋಟಿ ರವಾನ ನಾನು ಕಲಿಸ್ಕೋತಾ ಇದ್ದೀನಿ. ಹಿಟ್ಟು ಚೆನ್ನಾಗಿ ನೆಂದಿದ್ರೆ ಹೋಳಿಗೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಮುಂಚೆನೇ ಹಿಟ್ಟನ್ನ ಕಲಿಸ್ಕೊಂಡು ಇಟ್ಕೊಂಬಿಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಚಿರೋಟಿ ರವಾನ. ಅದ್ರ ಜೊತೆಗೆ ಸ್ವಲ್ಪ ಆಯಿಲ್ ಕೂಡ ಹಾಕ್ಕೊಳ್ಳಿ, ಸ್ವಲ್ಪ ಮಾತ್ರ. ಆಮೇಲೆ ನೀವು ಚೆನ್ನಾಗಿ ಅದನ್ನ ನಾದ್ಕೊಂಡ್ಬಿಟ್ಟು ಚೆನ್ನಾಗಿ ನೆನಿಬೇಕು. ಇದು ನೆಂದಷ್ಟು ಹೋಳಿಗೆ ಚೆನ್ನಾಗಿ ಬರುತ್ತೆ ಉದ್ದದಕ್ಕೆ. ನಾವೀಗ ತಟ್ಟೋಳ್ಗೆ ಮಾಡಬೇಕು ಅಂದರೆ ಹಿಟ್ಟು ಅಟ್ಲೀಸ್ಟ್ ಒಂದು two through two to three hours ಆದರೂ ಚೆನ್ನಾಗಿ ನೆಂದ್ಕೋಬೇಕು. ನೋಡಿ ಯಾವ ಥರ ಕಲಿಸ್ಬೇಕು ಅಂದರೆ ಈ ಥರ ಹಿಟ್ಟು ಬಂದಿರಬೇಕು. ಈ ಹದಕ್ಕೆ ಬಂದರೆ ಹೋಳಿಗೆ ಪರ್ಫೆಕ್ಟಾಗಿ ಬರುತ್ತೆ ಅಂತ. ನೋಡಿ ಈಗ ಬೇಳೆ ಫುಲ್ ಕುದೀತಾ ಇದೆ. ಇವಾಗ ಬೇಳೆ ಬಂದಿದೆನಾ ಇಲ್ಲ ಅಂತ ಹೇಳ್ಬಿಟ್ಟು ನೀವು ನಿಮ್ಮ ಬೆರಳಿಂದ ಟೆಸ್ಟ್ ಮಾಡ್ಬೋದು. ಈ ಥರ ಬೇಳೆನ ಹಿಚಕ್ ನೋಡಿದ್ರೆ ಅದು ಹೊಡೆದ್ರೆ ಬೇಳೆ ಬೆಂದಿದೆ ಅಂತ ಅರ್ಥ. ಸೊ ಇವಾಗ ಬೇಳೆ ಬೆಂದಿದೆ ಅಂದರೆ ನೆಕ್ಸ್ಟ್ ಈ ನೀರನ್ನೆಲ್ಲ ಬಸ್ಕೊಳ್ಳೋಣ. ನೀರನ್ನೆಲ್ಲ ಬಸ್ಕೊಂಡಿದ್ದೀನಿ. ಸಾಂಬಾರಿಗೆ ಕಟ್ ಸಪ್ರೇಟ್, ಬೇಳೆ ಸಪ್ರೇಟ್ ಆಯಿತು. ಇವಾಗ ಹೋಳ್ಗೆಗೆ ಬೇಕಾಗಿರೋದು ನಮಗೆ ಬೇಳೆ ಅಷ್ಟೇ. ಸಾಂಬಾರಿಗೆ ಕಟ್ ಯೂಸ್ ಮಾಡ್ಕೋತೀವಿ. ಈ ಬೇಳೆನ ಬಸ್ದಿರೋ ಬೇಳೆಗೆ ನಾವು ಬೆಲ್ಲ ಹಾಕ್ಕೋಬೇಕು. ನಾನಿಲ್ಲಿ ಮೂರು ಕಪ್ಪಿನಷ್ಟೇ ಬೆಲ್ಲ ತೊಗೋತಿದ್ದೀನಿ. ಮೂರು ಕಪ್ಪಿನ ಮೇಲೆ ಸ್ವಲ್ಪ ಕಾಲು ಭಾಗ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಹಾಗೂ ಇದಕ್ಕೆ ಒಂದು ಅರ್ಧ ಲೋಟ ನೀರು ಸಾಕು. ಜಾಸ್ತಿ ನೀರು ಹಾಕಿದ್ರೆ ತುಂಬ ನೀರಾಗೋಗುತ್ತೆ, ಕುದಿಯೋಕ್ಕೆ ಜಾಸ್ತಿ ಟೈಮ್ ತಗೊಳತ್ತೆ. ಸೊ ಇದ್ರಲ್ಲಿ ನಾನು ನಾನು ಮೂರು ಕಪ್ಪಿನ ಬೇಳೆದಕ್ಕೆ ಮೂರು ಕಾಲು ಕಪ್ಪು ಬೆಲ್ಲ ಯೂಸ್ ಮಾಡಿದ್ದೀನಿ. ಈ ನೀರು ಬಂದು ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ನೀರು ತೊಗೊಂಡಿದ್ದೀನಿ. ಈ ಬೆಲ್ಲನ ಕುದಿಸ್ಬಿಟ್ಟು ಪಾನಕ ಥರ ಮಾಡಿ ಈ ಬೇಳೆಯಲ್ಲಿ ಸೋಸ್ಕೋತಾ ಇದ್ದೀನಿ. ಇವಾಗ ಈ ಬೇಳೆ ಬೆಲ್ಲದ ಪಾನಕದ ಜೊತೆ ಚೆನ್ನಾಗಿ ಕುದಿಬೇಕು. ತುಂಬ ಟೈಮ್ ತಗೊಳತ್ತೆ ಇದು. ಚೆನ್ನಾಗಿ ಕುದ್ದ ಮೇಲೆ ಗೊತ್ತಾಗುತ್ತೆ ನಮಗೆ. ನೋಡಿ ಇವಾಗ ಕುದ್ದಿದೆ. ಇವಾಗ ಈ ಟೈಮಲ್ಲಿ ಕುದಿಬೇಕಾದ್ರೆ ಒಂದು ಟೇಬಲ್ ಸ್ಪೂನಷ್ಟು ನಾನು ಶುಂಠಿ ಪೌಡರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಬೇಕು ಅಂದರೆ ಒಂದು ಸ್ವಲ್ಪ ಸೋಂಪಿನ ಪೌಡರ್ ಕೂಡ ನೀವು ಆ್ಯಡ್ ಮಾಡ್ಬೋದು. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಶುಂಠಿ ಪೌಡರ್ನ ನೀವು ಲಾಸ್ಟ್ ಮೂಮೆಂಟಲ್ಲೇ ಆ್ಯಡ್ ಮಾಡಿ, ಲಾಸ್ಟ್ ಇನ್ನೇನು ಕುದಿಯೋದೆಲ್ಲ ಮುಗಿಯೋ ಟೈಮಲ್ಲೇ ಯೂಸ್ ಮಾಡ್ಕೊಳ್ಳಿ. ಇನ್ನೊಂದು ಟೂ ಮಿನಿಟ್ಸ್ ನಾನು ಕುದಿಸ್ತೀನಿ. ನೋಡಿ ಈ ಥರ ಕುದೀತಾ ಇದೆ. ಇನ್ನೊಂದು ಟೂ ಮಿನಿಟ್ಸ್ ಕುದಿಸ್ಬಿಟ್ಟು ಇವಾಗ ಬೇಳೆ ಕಂಪ್ಲೀಟಾಗಿ ಆಗಿದೆ. ಹೋಳಿಗೆ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಬೇಳೆ ರೆಡಿಯಾಗಿದೆ. ಈಗ ಈ ಬೇಳೆನ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಜ ತಣ್ಣಗಾದ್ಮೇಲೆ, ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಕೊಳ್ಳಿ. ಈ ಥರ ಹೂರ್ಣ ಆಗುತ್ತೆ. ಆ ಹೂರ್ಣನ ನಾನು ಉಂಡೆಗಳು ಮಾಡಿದ್ದೀನಿ ಹೋಳಿಗೆ ಉದ್ದೋದಕ್ಕೆ. ಹಿಟ್ಟು ಕೂಡ ನೆಂದು ಚೆನ್ನಾಗಾಗಿದೆ. ಇವಾಗ ಹೋಳಿಗೆ ಉದ್ದೋದಕ್ಕೆ ಪರ್ಫೆಕ್ಟ್ ಟೈಮ್. ಬನ್ನಿ ಹೋಳಿಗೆ ಉದ್ಕೊಳ್ಳೋಣ. ನೀಟಾಗಿ ನಾನು ಫಸ್ಟ್ ಕೈಯಿಂದ ಈ ಥರ ಪ್ರೆಸ್ ಮಾಡ್ಕೋತೀನಿ, ನೀಟಾಗಿ ರೌಂಡ್ ಮಾಡಿಕೊಂಡು. ಈಗ ನಾನು ಹೋಳಿಗೆ ಉದ್ದೋದಕ್ಕೆ ಪ್ರ ಪ್ರಾರಂಭ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ನೀವು. ಕೆಳಗಡೆ ಒಂದು ಹೋಳಿಗೆ ಪೇಪರ್ ಅಥವಾ ಎಣ್ಣೆಯ ಎಣ್ಣೆ ಕವರಿನ ಪೇಪರ್ ಕೂಡ ನೀವು ಯೂಸ್ ಮಾಡ್ಬೋದು. ಆಲ್ಮೋಸ್ಟ್ ಹೋಳಿಗೆ ಪೇಪರ್ ಎಲ್ಲ ಕಡೆ ಸಿಗುತ್ತೆ. ಅದನ್ನ ಯೂಸ್ ಮಾಡ್ಕೊಂಡು ಈಸಿಯಾಗಿ ನಿಮಗೆ ಯಾವ ಥರ ಬೇಕೋ ಆ ಥರ ನೀವು ಹೋಳಿಗೆ ಉದ್ಬೋದು. ನೋಡಿ ಇವಾಗ ಹೋಳಿಗೆ ಉದ್ದೋದು ಕಂಪ್ಲೀಟ್ ಆಯಿತು. ನೀಟಾಗಿ ನಿಮ್ಗೆ ತೆಳ್ಳಗೆ ಬೇಕಂದರೆ ತೆಳ್ಳಗೆ, ದಪ್ಪ ಅಂದರೆ ದಪ್ಪ. ನಂತರ ಈ ಥರ ಹಂಚಿಗೆ ಒಂದು ಸ್ಪೂನ್ ಆಯಿಲ್ ಹಾಕ್ಕೊಳ್ಳಿ ಫಸ್ಟ್. ಈಗ ನಿಧಾನಕ್ಕೆ ಪೇಪರ್ನ ರಿಮೂವ್ ಮಾಡಿ. ಇವಾಗ ನೋಡ್ತಾ ಇದ್ದೀರಲ್ಲ, ಹೋಳಿಗೆ ಪರ್ಫೆಕ್ಟಾಗಿ ಬಂದಿದೆ. ಇದನ್ನು ನಾವು ನೀಟಾಗಿ ಬೇಯಿಸ್ಕೊಳ್ಳೋಣ. ಇವಾಗ ರೆಡಿ ಆಗಿದೆ. ನೀಟಾಗಿ ಎರಡೂ ಕಡೆ ಎರಡೂ ಕಡೆ ನೀಟಾಗಿ ಆಯಿಲ್ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇವಾಗ ಹೋಳಿಗೆನ ಸರ್ವ್ ಮಾಡ್ಕೊಳ್ಳೋಣ. ಇಷ್ಟು ಈಸಿಯಾಗಿ ನೀವು ಆರಾಮಾಗಿ ಹೋಳಿಗೆ ಮಾಡ್ಕೋಬೋದು. ಏನು ಹಿಟ್ಟು ಕಲಸೋದು ಒಂದು ಕರೆಕ್ಟಾಗಿ ನೀವು ಮಾಡಿಬಿಟ್ರೆ ಆರಾಮಾಗಿ ಹೋಳಿಗೆ ರೆಡಿ ಆಗೋಗತ್ತೆ. ನಿಮಗೆ ಮೆಸರ್ಮೆಂಟ್ಸ್ ಡೌಟ್ ಇದ್ದರೆ ಒನ್ ಕೆ ಜಿ ಬೇಳೆಗೆ ಒನ್ ಕೆ ಜಿ ಬೆಲ್ಲ ಯೂಸ್ ಮಾಡ್ಕೋಬೇಕು. ಅದೇ ಒನ್ ಕಪ್ ಬೇಳೆ ನೀವು ಮಾಡ್ತಾ ಇದ್ದೀರಾ ಅಂದರೆ ಒನ್ ಕಪ್ ಬೆಲ್ಲ ಅದ್ರ ಮೇಲೆ ಸ್ವಲ್ಪ ಹಾಕ್ಕೊಳ್ಳಿ ಅಷ್ಟೇ. ನೀವು ಕೂಡ ಈ ಮೆಥಡನ್ನ ಫಾಲೋ ಮಾಡಿ ತುಂಬ ಈಸಿಯಾಗಿ ಹೋಳಿಗೆ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ ರೀರೂಸ್ ಕಿಚನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye bye.